ಕವನದ ಶೀರ್ಷಿಕೆ ರೈತರಿಗೆ GST ಭಯ, ರೈತರಿಗೆ GST ಭಯ. ರೈತರಿಗಿಲ್ಲ ನೆಮ್ಮದಿ, ರೈತರು ಮಾಡಿದ ತಪ್ಪು ಬಿಜೆಪಿಗೆ ಓಟು ಕೊಟ್ಟು, ಬಿಜೆಪಿಗೆ ಓಟು ಕೊಟ್ಟಿದ್ದು ಹಲ್ಲೆ ಬಿತ್ತು ರೈತರಿಗೆ ಪೆಟ್ಟು, ಬಿಜೆಪಿಗೆ ಓಟು ಕೊಟ್ಟು ಹಲ್ಲೆ ಬಿತ್ತು ರೈತರಿಗೆ ಪೆಟ್ಟು. ಅಂದು ಬಿಡಲಿಲ್ಲ ರೈತರು ಬದುಕೋದಕ್ಕೆ, ಅಂದು ಬಿಡಲಿಲ್ಲ ರೈತರು ಬದುಕೋದಕ್ಕೆ ಬ್ರಿಟಿಷ್ನವರು, ಹಿಂದು ಬಿಡಲಿಲ್ಲ ಬಿಜೆಪಿಯವರು, ಹಿಂದು ಬಿಡಲಿಲ್ಲ ಬಿಜೆಪಿಯವರು. ಹಣವಂತರಿಗಿಲ್ಲ GST ಆ ಕಾಟ, ಹಣವಂತರಿಗಿಲ್ಲ GST ಕಾಟ, ಬಡವರನ್ನು ಕಾಡುತ್ತಿರುವುದು GSTಯ ಭೂತ, ಬಡವರನ್ನು ಕಾಡುತ್ತಿರುವುದು GSTಯ ಭೂತ. ಕಾಲಿಗೆ ಹಾಕುವ ಚಪ್ಪಲಿಗೆ GST, ಕಾಲಿಗೆ ಹಾಕುವ ಚಪ್ಪಲಿಗೆ GST, ಮಾನ ಮುಚ್ಕೊಳ್ಳೋ ಬಟ್ಟೆಗೆ GST, ಮಾನ ಮುಚ್ಕೊಳ್ಳೋ ಬಟ್ಟೆಗೆ GST, ಹೊಟ್ಟೆ ತುಂಬಿಸ್ಕೊಳ್ಳೋ ಅನ್ನಕ್ಕೆ GST, ಕುಡಿಯುವ ನೀರಿಗೆ GST, ಹೊಟ್ಟೆ ತುಂಬಿಸ್ಕೊಳ್ಳೋ ಅನ್ನಕ್ಕೆ GST, ಕುಡಿಯುವ ನೀರಿಗೆ GST. ಇದೇ ನಮ್ಮ ಕರ್ಮ. ಅಂದಿನಿಂದ ಇಂದಿನವರೆಗೂ ಸಿಗಲಿಲ್ಲ ರೈತರಿಗೆ, ಅಂದಿನಿಂದ ಇಂದಿನವರೆಗೂ ಸಿಗಲಿಲ್ಲ ರೈತರಿಗೆ ಸ್ವಾತಂತ್ರ್ಯ, ಅಂದಿನಿಂದ ಇಂದಿನವರೆಗೂ ಸಿಗಲಿಲ್ಲ ನಮ್ಮ ರೈತರಿಗೆ ಸ್ವಾತಂತ್ರ್ಯ. ನಮಸ್ಕಾರ, ನನ್ನ ಹೆಸರು MC Raju ಅಂತ, MCR ಅಂತ ಎಲ್ಲರೂ ಕರೀತಾರೆ. ನಮ್ಮೂರು ಮಾರಳ್ಳಿ ಪಕ್ಕದ ಮೆಳೆಕೋಟೆಯಿಂದ ಮಾರಳ್ಳಿ ಮೆಳೆಕೋಟೆ ಅಂತ ಎರಡೂ ನಾವು ಇಟ್ಕೊಂಡಿದ್ದೇವೆ. ನಾನೊಬ್ಬ ವ್ಯಾಪಾರ ಮಾಡ್ಕೊಂಬಂದವನು. ನಾನು ಚಿಕ್ಕ ವಯಸ್ಸಿನಲ್ಲಿ ನಮ್ಮ ತಂದೆ ತೀರ್ಕೊಂಡ್ಬಿಟ್ರು. 2 ವರ್ಷ ಮಗು ನಮ್ಮ ತಂದೆ ತೀರ್ಕೊಂಡ್ರೆ 3ನೇ ವರ್ಷದಿಂದ ಆಚೆಗೆ ನಾವು ಕೂಲಿ ಕೆಲಸ ಮಾಡೋಕ್ಕೆ ಬಂದಂಥವ್ರು. ಜೋಳ ಸುಲಿಬೇಕಾದ್ರೆ ಒಂದು ಸೇರಿಗೆ 2 ಪೈಸೆ ಕೊಡ್ತಿದ್ರು, 1 ಪೈಸೆ 2 ಪೈಸೆ 3 ಪೈಸೆ ಅಂತಿತ್ತು. ಅದಾದ ನಂತರ 5 ಪೈಸೆ 10 ಪೈಸೆ ಆ ಥರ ಇದ್ದಿದ್ರಿ. ನಾವು ಒಬ್ಬರು ಸಂಜೆ 6 ಗಂಟೆಗೆ ಹೋದರೆ ಒಬ್ಬರು ಮನೆಗೆ, ಪಟೇಲ್ರ ಮನೆಗೆ ರಾತ್ರಿ 10 ಗಂಟೆ ತನಕ ಸುಲಿದ್ರೆ 5 ಸೇರು ಜೋಳ ಸುಲಿತಾ ಇದ್ವಿ ನಾವು. ಅವ್ರು ನಮಗೆ ಕೊಡ್ತಾಯಿದ್ದವ್ರು 10 ಪೈಸೆ ಅಷ್ಟೇ. ನಾನು ಆ ಚಿಕ್ಕ ಹುಡುಗನೆಲ್ಲ ಪೆಟ್ಟಿ ಮುಂದೆ ಕೂತ್ಕೊಂಡು, ಕಬ್ಬಿಣದ ಪೆಟ್ಟಿಗೆ ಇತ್ತು, ಅವ್ರ ಮುಂದೆ ಕೂತ್ಕೊಂಡಾಗ ಅನ್ಕೊತಿದ್ದಿದ್ದು ನಮ್ಮ ಮನೆಗಿದ್ದು ಚೆನ್ನಾಗಿರ್ತದೆ ಅಂತ. ಅದನ್ನು 18ನೇ ವಯಸ್ಸು ಬರೋಷ್ಟು ಕರೆಕ್ಟಾಗಿ ಅದು ಅವರೇ ಬಂದು ಪಟೇಲ್ ಹೆಂಡ್ತಿ ಹೇಳಿದ್ರು, ನೀನೇ ತೊಗೊಳಪ್ಪ ಇದು ಭಾಳ ಇಷ್ಟಪಟ್ಟಿದ್ದೆ ಅಂತ. ಅದು ಇವತ್ತು ನಮ್ಮ ಮನೆಯಲ್ಲಿದೆ. ಆ ಭಗವಂತ ನಾನು ಏನು ಕೇಳ್ಕೊಂಡು ಅದನ್ನೆಲ್ಲ ಈಡೇರಿಸ್ತಾ ಬಂದಿದ್ದಾನೆ. ನಾನು ಯಾರಿಗಾರು ಭವಿಷ್ಯ ನೋಡಿದ್ರೆ ಅದನ್ನು ಹಂಗೆ ಈಡೇರಿಸ್ತಾ ಬಂದಿನ ಪರಮಾತ್ಮ, ಆ ಶಕ್ತಿ ಮುನೇಶ್ವರ ನಾವು ಮಾಡ್ತಾ ಇರೋಂಥ ಪೂಜೆ ಮಾಡ್ತಾ ಸ್ವಾಮಿ. ಅದು ನಾವು 6 ತಲೆಮಾರಿಂದ ಇದು ಮಾಡ್ಕೊಂಬಂದಿದ್ದೀವಿ. ವ್ಯಾಪಾರ ಮಾಡ್ಕೊತ ಬಂದೆ, ಒಬ್ಬರ ಹತ್ರ ವ್ಯಾಪಾರಕ್ಕೆ 4 ಕಾಣಿ ದಿನಕ್ಕೆ ಕೂಲಿಗೆ ಸೇರಿಕೊಂಡೆ, ವ್ಯಾಪಾರ ಕಲ್ತ್ಕೊಂಡೆ, ವ್ಯಾಪಾರ ಮಾಡ್ಕೊತ ಬಂದೆ. ವ್ಯಾಪಾರದಲ್ಲೇ ಮುಂದೆ ಹೋದಾಗ ಮಕ್ಕಳು ಮರಿಗೆ ನಾವು ಮತ್ತು ಪರಿಸರದ ಬಗ್ಗೆ ಏನು ತೋರ್ಸೋಕ್ಕಾಗಲ್ಲ ಅಂತೇಳಿ ಆವಾಗ ನಾವು ನೀಲಗಿರಿಯನ್ನು ತೆಗೆದುಬಿಟ್ಟು ಮತ್ತೆ ತಿರುಗಿ ತೋಟ ಮಾಡ್ತಾ ಬಂದ್ವಿ. ತೋಟ ಮಾಡ್ಬೇಕಾದ್ರೆ ನಮಗೆ ಬೋರ್ ಇರಲಿಲ್ಲ, ಬೋರ್ ಹಾಕ್ಸೋಷ್ಟು ಶಕ್ತಿ ನಮ್ಮಲ್ಲಿ ಇರಲಿಲ್ಲ. ಆವಾಗ ನಮ್ಮ ಮನೆ ಹತ್ರ ಒಂದು ದೊಡ್ಡದೊಂದು ತೊಟ್ಟಿ ಕಟ್ಸಿದ್ವಿ. ಆ ತೊಟ್ಟಿ ಮಳೆ ನೀರನ್ನೆಲ್ಲ ತೊಟ್ಟಿಗೆ ಇಟ್ಕೊಂಡು ಆ ತೊಟ್ಟಿ ನೀರನ್ನು ತೆಗೆದ್ಕೊಂಬಂದು ಗಿಡಕ್ಕೆ ಸೊಪ್ಪು ಸೊಪ್ಪನೆ ಹಾಕ್ಕೊಂಡು ಬೆಳೆ ಬೆಳೀತಾ ಬಂದ್ವಿ. ಆಮೇಲೆ ಸರ್ಕಾರ ಮನಸ್ಸು ಮಾಡಿ ಒಂದು ಬೋರೊಂದು ಕೊಟ್ಟರು. ಆವಾಗ 86,000 ಬಂತು. ಏನಕ್ಕೂ ಆಗಲಿಲ್ಲ. ಅದ್ರಲ್ಲಿ ನಮ್ಮ ಹತ್ರ ಬರೋದು 1.5 ಇಂಚ್ ನೀರು 1 ಅವರ್ ಬರ್ತದಷ್ಟೇ, ಅದರಲ್ಲಿ ಏನು ಬೆಳೆ ಮಾಡೋಕೆ ಆಗ್ತಾ ಇರಲಿಲ್ಲ. ಅಂಥ ಟೈಮಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರದಲ್ಲಿ ಕೃಷಿ ಅಧಿಕಾರಿಗಳ ಸಮ್ಮುಖದಲ್ಲಿ ಒಂದು ಕೃಷಿ ಹೊಂಡ ಅಂತ ಮಾಡಿಕೊಟ್ರು. ಇವತ್ತಿರೋದು ನಾವೇನೋ ಒಂದು ಅರ್ಧ ಎಕರೆ ಒಂದು 3/4 ಎಕರೆ ಬೆಳೆ ಇಟ್ಕೊಂಡು ಬೆಳಿಬೋದು ಅಂತ ನಮ್ಮ ಮನಸ್ಸಿಗೆ ಅನ್ನಿಸ್ತಾ ಇದೆ. ಈ ಥರ ವ್ಯಾಪಾರ ವ್ಯವಸಾಯ, ಅದ್ರ ಜೊತೆಗೆ ಸ್ವಲ್ಪ ಕವನಗಳು ಬರೀತಾ, ಮತ್ತು ಅಡಿಗೆ ಕಾಲಿಗಿದ್ದಾಗ ಅಡುಗೆ ಭಟ್ರ ಕೆಲಸಕ್ಕೆ ಹೋಗ್ತೀನಿ. ಯಾರಾದರೂ ಜಾಂಡೀಸ್ ಇದೆ ಅಂತ ಬಂದಾಗ ನಾಟಿ ಔಷಧಿ ಹಾಕ್ತೀವಿ. ಇವತ್ತು ಗೌರ್ಮೆಂಟ್ ಡಾಕ್ಟ್ರೇ ಹೇಳ್ತಾ ಇದ್ದಾರೆ, ನಮ್ಮನ್ನು ಗೌರ್ಮೆಂಟ್ ಔಷಧಿಯಿಂದ ನಿಮ್ಮ ಗುಣಮುಖ, ನೀವು ಜಾಂಡೀಸ್ ಅನ್ನೋದು ಗುಣಪಡಿಸೋದಕ್ಕೆ ಆಗೋದಿಲ್ಲ, ನೀವು ನಾಟಿ ಔಷಧಿ ತಗೊಳ್ಳಿ, ನಾಟಿ ಔಷಧಿ ತಗೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಹಿಂದಿನಿಂದನೂ ಎಲ್ರಿಗೂ ಗೊತ್ತಿರೋಂಥದ್ದೇ, ನಾಟಿ ಔಷಧಿಗೆ 90 ಭಾಗ ನಮ್ಮ ಜನ ಎಲ್ಲ ವಾಲ್ಕೊತಿದ್ರು, 10% ಯಾರೋ ಶ್ರೀಮಂತರು ಹೋಗ್ತಿದ್ರು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ. ಇವತ್ತು ದಿವಸ ಬಡವರು ಸತ ಗೌರ್ಮೆಂಟ್ ಹಾಸ್ಪಿಟ್ಲು ಅಂತ ಇದ್ದಾರೆ. ಡಾಕ್ಟ್ರು ಸುಮ್ಮನೆ ಟೆಸ್ಟ್ ಮುಟ್ಟಿದ್ರೆ 100, ಮೆಡಿಷನ್ ಬರೆದ್ರೆ 1,000 ಅಂತ ಬಿಲ್ ಮಾಡ್ತಾಯಿದ್ದಾರೆ. ರೈತರು ಎಲ್ಲಿ ಬಡವರಾಗ್ತಾ ಇದ್ದಾರೆ ಅಂತ ನಮ್ಮ ರೈತರು ಆಲೋಚನೆ ಮಾಡಬೇಕು. ಈ ಸಾವಯವ ಪದಾರ್ಥ ಬಳಸೋದ್ರಿಂದ ನಮ್ಮ ಆರೋಗ್ಯ ಇನ್ನೂ ಚೆನ್ನಾಗಿ ಉತ್ಪತ್ತಿ ಆಗುತ್ತೆ. ಆರೋಗ್ಯದಲ್ಲಿ ಹೊಸ ಹೊಸ ರಕ್ತಕಣಗಳು ಉತ್ಪತ್ತಿ ಆದಾಗ ನಾವು ಆರೋಗ್ಯವಂತರಾಗಿರ್ತೀವಿ, ಚೆನ್ನಾಗಿರ್ತೀವಿ. ನಾನು ಅದಕ್ಕೊಂದು ಹೇಳ್ತಾ ಇದ್ದೀನಿ, ಆರೋಗ್ಯದಲ್ಲಿ ಇದು ಸಿರಿಧಾನ್ಯ ಬೆಳೆಗಳ ಸರದಾರ, ಆರೋಗ್ಯದಲ್ಲಿ ಶ್ರೀಮಂತ ಅಂತ ನಾನು ಹೇಳ್ತಾ ಇದ್ದೀನಿ. ಹಣದಲ್ಲಿ ಶ್ರೀಮಂತ ಆದರೆ ಏನೂ ಮಾಡೋಕ್ಕಾಗಲ್ಲ, ಆರೋಗ್ಯದಲ್ಲಿ ಶ್ರೀಮಂತ ಆದರೆ ಏನು ಬೇಕಾದ್ರೂ ಸಾಧಿಸ್ಬೋದು ಅಂತ ನನ್ನ ಒಂದು ಅಭಿಪ್ರಾಯ. ಇದೇ ಥರ ಹೇಳ್ತಾ ಇನ್ನೂ ಜನಗಳಿಗೆ ಹೇಳ್ತಾ ಇದ್ದೀನಿ, ಸಿರಿಧಾನ್ಯಗಳು ಬಳಸ್ಕೊಳ್ಳಿ, ಸಿರಿಧಾನ್ಯಗಳು ಬೆಳೆಯೋದು ಮಾಡಿರಿ, ಸಾವಯವ ಬೆಳೆಗಳು ಬೆಳೀರಿ, ಸೊಪ್ಪು ಬೆಳೀರಿ. ದಂಟಿ ಸೊಪ್ಪು ಇರ್ಬೋದು, ಚಕ್ಕೋತ, ಮುಲ್ಲಂಗಿ ಇರ್ಬೋದು, ಮತ್ತು ತಿರುಗಿ ದಂಟಿ ಸೊಪ್ಪು, ಚಕ್ಕೋತ, ಪಾಲಕ್ಕು, ಮೆಂತ್ಯ, ಅರವೆ ಸೊಪ್ಪು, ಈ ಥರ ನಮ್ಮ ತೋಟದಲ್ಲಿದೆ. ಹಾಲು ಮುಲ್ಲಂಗಿ ಸೊಪ್ಪಿದೆ, ಸಿಲ್ಕರೆ ಸೊಪ್ಪಿದೆ, ಮತ್ತು ತಿರುಗಿ ಇನ್ನೂ ಕನ್ನೆ ಸೊಪ್ಪಿದೆ, ಅನೇಕ ಜಾತಿಗಳ ಸೊಪ್ಪುಗಳು, ಹಕ್ಕೆರ್ಕಿನ ಸೊಪ್ಪು ಅಂತಿದೆ, ಅಣ್ಣೆ ಸೊಪ್ಪು ಅಂತಿದೆ, ಸುಮಾರು ಜಾತಿಯ ಗಿಡಮೂಲಿಕೆಗಳು ತಿಂದರೆ ಈ ನಿಮಗೆಲ್ಲ ಗೊತ್ತಿರೋ ಪ್ರಕಾರ ನಾವು ಮೇಕೆಗಳೆಲ್ಲ ಮೇಯಿಸ್ಬೇಕಾದ್ರೆ ಅವ್ರ ಕಾಡಿಗೆ ಹೊರ್ಕೊಂಡೋದ್ರೆ ಅವ್ರು ಮೇಯೋದೇ 101 ಜಾತಿಯ ಸೊಪ್ಪು, ಅವು ಯಾವುದೇ ಕಾಯಿಲೆಗಳು ಅವ ಹತ್ರ ಬರೋದಿಲ್ಲ. ಈ ಕೋತಿಗಳನ್ನೇ ಒಂದು ಲೆಕ್ಕ ಹಾಕ್ಕೊಂಡ್ರೆ ಅವೆಲ್ಲ ಥರದ ಹಣ್ಣು ಹಂಪಲು ಸೊಪ್ಪೆಲ್ಲ ತಿಂತವೆ. ಅವಕ್ಕೆ ಯಾರು ಡಾಕ್ಟ್ರ್ ಇಲ್ಲ, ಅವಕ್ಕೆ ತಂದೆ ತಾಯಿ ಇಲ್ಲ, ಮನೆ ಇಲ್ಲ, ಮಠ ಇಲ್ಲ, ಎಲ್ಲೋ ಮಳೇಲಿ ನೆನಿತವೆ, ಬಿಸಿಲಲ್ಲಿ ಒಣಗ್ತವೆ, ಅವು ಆರೋಗ್ಯವಾಗವೆ. ಆ ಥರ ನಮ್ಮ ಜನರು ಆರೋಗ್ಯದಿಂದ ಇರಬೇಕು ಅಂತಂದರೆ ಸಾವಯವ ಬೆಳೆಗಳನ್ನು ಬಳಸಬೇಕು, ಸಾವಯವ ಪದಾರ್ಥಗಳು ತಿನ್ನಬೇಕು. ಅಂದರೆ ನಾವು ಈಗ ಎಲ್ಲರೂ ಏನು ಮಾಡ್ತಾಯಿದ್ದಾರೆ ಅಂದರೆ ವ್ಯಾಯಾಮ ಶಾಲೆ ಅಂತ ಮಾಡಿದ್ದಾರೆ. ನಮ್ಗೆ ತೋಟನೇ ವ್ಯಾಯಾಮ, ಮನೆಯೇ ವ್ಯಾಯಾಮ ಶಾಲೆ, ತೋಟನೇ ಎಕ್ಸಸೈಸ್ ಮಾಡೋದಕ್ಕೆ ಅವಕಾಶ, ಬೇರೆ ಎಲ್ಲೂ ಹೋಗಿ ಮಾಡಬೇಕಾಗಿಲ್ಲ. ನನಗೆ ಹಾಸ್ಪಿಟ್ಲಿಗೆ ಹೋದಾಗ ಚೆಕ್ ಮಾಡಿದ್ರು, ಡಾಕ್ಟ್ರ್ ಹೇಳಿದ್ರು, ಒಂದಿಬ್ಬರು ಹುಡುಗಿರು ಚೆಕ್ ಮಾಡಿಬಿಟ್ಟು ವಿಕ್ಟೋರಿಯಾ ಹಾಸ್ಪಿಟ್ಲಲ್ಲಿ ಹೇಳು ಚೆಕ್ ಮಾಡಿಬಿಟ್ಟು ಅವ್ರಂಗೆ ಅವರೇ ಮಾತಾಡ್ಕೊತಾ ಇದ್ರು, this very good condition body, what you me problem ಅನ್ಕೊತಾ ಇದ್ದಾರೆ. ನನಗೂ ನಗು ಬಂತು ಅವ್ರ ಮಾತನ್ನು ಕೇಳಿ. ಅವ್ರ ಮಾತಿನ ಅರ್ಥ ಏನು ಅಂದರೆ, ಎಷ್ಟು ಚೆನ್ನಾಗಿದೆ ಆರೋಗ್ಯದಲ್ಲಿ ಪ್ರಾಬ್ಲಮ್ ಇಲ್ಲ, ಏನು ಪ್ರಾಬ್ಲಮ್ಮು ಅಂತ ಅವ್ರಂಗೆ ಅವರೇ ಮಾತಾಡ್ಕೊತಾ ಇದ್ರು. ನಾನು ಸುಮ್ಮನೆ ಇದ್ದೆ. ಇನ್ನೊಂದು ಕಡೆ ಮೇಡಮ್ ಅವ್ರಿಗೆ ಹೋದಾಗ ಅವರು ಚೆಕ್ ಮಾಡಿಬಿಟ್ಟು ಹೇಳಿದ್ರು, ಸರ್ ಏನು ಪ್ರಾಬ್ಲಮ್ಮು ಅಂದರು. ಮೇಡಮ್ ನೀವೇ ಚೆಕ್ ಮಾಡ್ತಾಯಿದ್ರಲ್ಲ ಅಂತಂದೆ. ಸರ್ ಏನು ಪ್ರಾಬ್ಲಮ್ ಇಲ್ಲ, ಸಣ್ಣ ಒಂಚೂರು ಪ್ರಾಬ್ಲಮ್ ಇದೆ, ಅದಕ್ಕೆ ಮೆಡಿಷನ್ ತೊಗೊಳ್ರಿ ವಾಸಿ ಆಗ್ತದೆ ಅಂತ ಹೇಳ್ಬಿಟ್ಟು ಹೇಳಿದ್ರು. ಈಗ ನನಗೆ 48 ವರ್ಷ ವಯಸ್ಸು, ನನಗೆ 48 ವರ್ಷ ಅಂತ ಅನ್ನಿಸ್ತಾನೇ ಇಲ್ಲ. ನಾನು ಇವತ್ತು ಈ ತೋಟದಲ್ಲಿ ಹೀರೆ ಗಿಡ ಮಾಡಿದ್ದೀವಿ ಅಂದರೆ ಇಲ್ಲಿ ತನಕ ಒಂದು ಲೇಬರ್ ತೆಗೆದುಕೊಂಡಿಲ್ಲ. ಬೀಜ ಬಿತ್ತನೆ ಮಾಡಿರೋದಿರ್ಬೋದು, ಗೊಬ್ಬರ ಹಾಕಿರೋದಿರ್ಬೋದು, ಸಾಲು ಮಾಡಿರ್ಬೋದು ಇರ್ಬೋದು, ದಾರ ಕಟ್ಟಿರೋದಿರ್ಬೋದು, ಕಾಯಿ ಕೊಯ್ಯೋದಿರ್ಬೋದು, ಈ ಥರ ಏನೇ ಒಂದು ಮಾಡಬೇಕಾದ್ರೂ ನಾವು ಸ್ವಂತ ನಾನು ನನ್ನ ಮಕ್ಕಳಿಬ್ಬರು ನಾವು ಮೂರೇ ಜನ ಮಾಡ್ಕೊತೀವಿ ಕೆಲಸನ. ಇದಕ್ಕೆ ಲೇಬರ್ಸ್ ತಗೊಂಡಿಲ್ಲ. ಲೇಬರ್ಸ್ ತೆಗೆದುಕೊಂಡ್ರೆ ಅವ್ರು ಬರಬೇಕಾದ್ರೆ ಒಂದು 7:30 8 ಗಂಟೆ ಆಗುತ್ತೆ. ಮಧ್ಯಾಹ್ನ 12 1 ಗಂಟೆ ಆದರೆ ಓಡೋಗ್ತಾರೆ. ನಾವು ಹಂಗಲ್ಲ, ಬೆಳಗ್ಗೆ ಎದ್ದೊಳದೆ ನಾನು 4ರಿಂದ 4:30 ಟೈಮು, 4:30ಗೆ ಎದ್ದರೆ ಸ್ನಾನ ಮಾಡ್ತೀನಿ, ನೀರು ಕಾಯಿಸ್ಕೊಂಡು ಸ್ನಾನ ಮಾಡಿಬಿಟ್ಟು ದೇವ್ರ ಜ್ಞಾನ ಮಾಡಿಬಿಟ್ಟು ಸೀದಾ ತೋಟಕ್ಕೆ ಬರ್ತೀನಿ ರೀ. ತೋಟಕ್ಕೆ ಬಂದು 10 ಗಂಟೆ ಅಷ್ಟೊತ್ತಿಗೆ ಒಂದು ಆಳು ಏನು ಒಂದು ದಿವಸ ಕೂಲಿ ಕೆಲಸ ಮಾಡ್ತಾರೋ ಅಷ್ಟು ಕೆಲಸನ 10 ಗಂಟೆ ಅಷ್ಟೊತ್ತಿಗೆ ಪೂರ್ತಿ ನಿರ್ವಹಿಸಿ ಮತ್ತು ನಾನು ಟೌನ್ ಕಡೆಗೆ ಹೋಗ್ತೀನಿ, ಏನೋ ಬೇರೆ ಕೆಲಸ ಇದ್ದಾಗ. ಈ ಥರ ಅಂಗಡಿ ಇಟ್ಕೊಂಡಿದ್ವಿ, ಹಳ್ಳಿ ಹಳ್ಳಿ ವ್ಯಾಪಾರ ತಿರುಗ್ತೀವಿ, ಮನೆ ಮನೆಗೆ ಹೋಗ್ತೀವಿ, ಅವ್ರು ಬೇಕಾದಂಥ ಸಾಮಾನು ಕೊಡ್ತೀವಿ, ಅವ್ರು ಕೊಟ್ಟಂಥ ಹಣದಲ್ಲ ಅಲ್ಪ ಸ್ವಲ್ಪ ಉಳಿದಿದ್ರೆ ನಾವು ಉಳಿಸ್ಕೊತೀವಿ. ಈಗ ನಮಗೂ ಖರ್ಚುಗಳು ಜಾಸ್ತಿ ಐತೆ. ಪೇಟೆಗೆ ಓಟ್ ಬರ್ಬೇಕಾದ್ರೆ ಚಿಕ್ಕಬಳ್ಳಾಪುರ ಹೋದರೆ 50 ರೂಪಾಯಿ ಬಸ್ ಚಾರ್ಜು, ದೊಡ್ಡಬಳ್ಳಾಪುರ ಹೋದರೆ 30 ರೂಪಾಯಿ ಬಸ್ ಚಾರ್ಜು. ನಾವು ಊಟ ತಿಂಡಿ ಹೋಟ್ಲಲ್ಲಿ ತಿನ್ನಲ್ಲ, ಕಾಫಿ ಟೀ ಕುಡಿಯಲ್ಲ, ಬೀಡಿ ಸಿಗರೇಟ್ ಸೇದೋದಿಲ್ಲ, ಇನ್ನು ಎಲೆ ಅಡಿಕೆ ಅದು ಹಾಕಲ್ಲ. ನಾವೇನಿದ್ರು ಎಲ್ಲ ಒಂದು ತಂಬಾಕು ಮದ್ಯಪಾನಿಗಳಿಂದ ದೂರ ಇರೋಂಥ ಮನುಷ್ಯ. ನಮಗೆ ಬೆಳಗ್ಗೆ ಈಗಲೂ 5:30 6 ಗಂಟೆ ತೋಟಕ್ಕೆ ಬರಬೇಕಾದ್ರೆ ಟಿಫನ್ನು ಅಂದರೆ ಬಿಸಿಯೇ ಅಂತಿಲ್ಲ, ತಂಗ್ಳು ಮುದ್ದೆ ಇರ್ಬೋದು, ತಂಗ್ಳು ಅನ್ನ ಇರ್ಬೋದು, ಗೊಜ್ಜಿರ್ಬೋದು, ಇಲ್ಲ ರಾಗಿ ರೊಟ್ಟಿ ಇರ್ಬೋದು, ತಿಂದ್ಬಿಟ್ಟು ಬರ್ತೀವಿ ನಾವು.
ಅವೆಲ್ಲ ತಿಂದ್ಬಿಟ್ಟು ಬಂದು ನಾವು ಕೆಲಸ ಮಾಡ್ತೀವಿ, ಆರೋಗ್ಯವಾಗಿದ್ದೀವಿ. ಇದನ್ನು ಪ್ರತಿಯೊಬ್ಬರು ಮಾಡಿದ್ರೆ ಒಳ್ಳೆಯದು ಅಂತ ನಾನು ಎಲ್ರಿಗೂ ಸಲಹೆ ಕೊಡ್ತಾಯಿದ್ದೀನಿ. ಆಮೇಲೆ ಸಾವಯವ ಗೊಬ್ಬರ ಅಂತ ಹೇಳ್ಬಿಟ್ಟು ಎಲ್ಲೋ ಹೋಗಿ ಕೊಂಡ್ಕೊಂಬರೋಂಥ ಅವಶ್ಯಕತೆ ಇಲ್ಲ. ನಮ್ಮ ಜಮೀನು ಸುತ್ತಮುತ್ತ ಇರೋರು ಹೊಂಗೆ ಎಲೆ ಇರ್ಬೋದು, ಆಲದ ಎಲೆ ಇರ್ಬೋದು, ಬೇಲಿ ಸೊಪ್ಪು ಇರ್ಬೋದು, ಮತ್ತು ಇನ್ನೂ ಈ ಥರ ಏನೇ ಸೊಪ್ಪು ಸಿಕ್ಕಿದ್ರು ತಿಪ್ಪೆಯಲ್ಲಿ ಕೂಡ ಹಾಕ್ಕೊಳ್ಬೇಕು. ಹಸಿ ಸೊಪ್ಪು ಒಂದು ಪದರ, ಒಣ ಸೊಪ್ಪು ಒಂದು ಪದರ, ಹಸಿ ಸೊಪ್ಪು ಒಂದು ಪದರ, ಒಣ ಸೊಪ್ಪು ಒಂದು ಪದರ, ಈ ಥರ ಹಾಕ್ತಾ ಹೋದರೆ ಹಸಿ ಸೊಪ್ಪು ಶಾಖ ಕೊಟ್ಟಾಗ ಒಣಗಿರೋದು ಅಲ್ಲಿ ಕಸಿತೈತೆ, ಅದು ಗೊಬ್ಬರ ಆತೈತೆ. ಅದ್ರ ಮೇಲೆ ಸಗಣಿ ಇದ್ದರೆ ನಾವು ಅದ್ರ ಮೇಲೆ ಹಾಕ್ಕೊತ ಬಂದರೆ ಅದೇ ಸಾವಯವ ಗೊಬ್ಬರ. ಈ ಥರ ಸಾವಯವ ಗೊಬ್ಬರ ಹಾಕಿ ಬೆಳೆಯೋದ್ರಿಂದ ನಾವು ಮುಂದೆ ಈಗ ನಾವು ಈ ತುಂಬ ತೊಂದರೆಗಳು ಅನುಭವಿಸ್ತಾ ಇದ್ದೀವಿ. ಪ್ರತಿಯೊಂದಕ್ಕೂ ಡಾಕ್ಟ್ರನ್ನೇ ನೋಡೋ ಥರ ಮಕ್ಕಳಾಗ್ತಾಯಿಲ್ಲ ಎಷ್ಟೋ ಜನಕ್ಕೆ. ಅದರಲ್ಲಿ ಏನಾಗಿದೆ ಅಂದರೆ 1,20,000 ಇರಬೇಕಾದಂಥ ಯೂರಿಯಾ ಅಂಶಗಳು ಅದು ಬಂದು ಬರೀ 60,000ಕ್ಕೆ ಬಂದಿದೆ. ಮಕ್ಕಳಾಗ್ತಾಯಿಲ್ಲ. ಕಾರಣ ಏನು ಅಂದರೆ ಇದಕ್ಕೆ ಡಾಕ್ಟ್ರು ಸರಿಯಾದ ಸಲಹೆ ಕೊಡ್ತಾ ಇಲ್ಲ. ಸಾವಯವ ಬೆಳೆಗಳು ತಿನ್ನಬೇಕು ಅಂತ ಒಂದೇ ಒಂದು ಮಾತು ಕೊಡ್ಬೋದು. ಆಮೇಲೆ ನಾವು ಏನೇ ಮಾಡಿದ್ರು ನಮ್ಮ ತೋಟದಲ್ಲೇ ಸಿಗುತ್ತೆ ಎಲ್ಲ ರೀತಿ ಬೆಳ್ಕೊಂಡ್ರೆ ನಾವು ನಂತರ ಅವಾಗ ಮಕ್ಕಳು ಆಗೋದಕ್ಕೂ ಒಂದು ಅನನುಕೂಲ ಇಲ್ಲ. ಈಗ ನಾವು ವಿದೇಶದಿಂದ ತಿನಿಸಿ ತಿಂಡಿ ತಿನಿಸುಗಳನ್ನು ಏನು ತರಿಸ್ಕೊತಾ ಇದೀವಿ ಆ ಥರ ಇನ್ನು ಮಕ್ಕಳನ್ನ ತರಿಸ್ಕೊಂಡಂಥ ಪೊಸಿಷನ್ ಬಂದು ಒದಗ್ಬೋದು. ಅಂಥ ಪೊಸಿಷನ್ ಬಂದು ಒದಗೋದು ಬೇಡ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಡಾಕ್ಟ್ರು ಇನ್ನೊಂದು ಮಾತು ಹೇಳ್ತಾ ಇದ್ದಾರೆ, ಈಗ ಪ್ರೆಗ್ನೆಂಟು ಅಂತ ಹೇಳಿದ್ರೆ ಮದುವೆ ಆಯಿತು ಅಂದರೆ ಗರ್ಭಿಣಿ ಅಂತ. ಗರ್ಭಿಣಿ ಆಗಿದ್ದಾಳೆ ಅಂದರೆ ನೀವೇನು ಕೆಲಸ ಮಾಡಬೇಡಮ್ಮ, ಆರಾಮಾಗಿ ಇದ್ದುಬಿಡು ಅಂತ ಹೇಳಿ ಸಲಹೆ ಕೊಡ್ತಾರೆ. ಅವ್ರ ಸಲಹೆ ತೊಗೊಂಡು ಎಷ್ಟೋ ಜನ ಅದನ್ನೇ ಕಂಟಿನ್ಯೂ ಮಾಡ್ತಾಯಿದ್ದಾರೆ. ಆ ಥರ ಡಾಕ್ಟ್ರ್ ಸಲಹೆ ಕೊಡೋದ್ರಿಂದ ಡಾಕ್ಟ್ರ್ ಜೋ ತುಂಬೋದೇ ಹೊರತು ರೈತರ ಮನೆ ಪೆಟ್ಟಿ ಖಾಲಿಯಾಗೋದಂತೂ ಸತ್ಯ. ಹಿಂದಿನವರೆಲ್ಲ ಮಾಡ್ತಾಯಿದ್ರು, ತೋಟದಲ್ಲಿ ಕೆಲಸ ಮಾಡ್ತಾಯಿದ್ರು. ಒಲೆಯಲ್ಲಿ ಹೂವು ಅಂತ ಹೂ ಬೇಕಾಯಿತು, ಒಲೆ ಹೂ ಬೇಕಾಯಿತು, ಮಡಿಕೆನಲ್ಲಿ ಬೇಯಿಸೋರು, ಬಾವಿಯಿಂದ ನೀರು ಸೇದ್ತಾಯಿದ್ರು, ಮಜ್ಜಿಗೆ ಕಡಿತಾಯಿದ್ರು. ಒಂದು 12 ಜನ ಡೆಲಿವರಿ ಆಗಿರೋಂಥ ಮಹಿಳೆಯರೆಲ್ಲ ಇದ್ದಾರೆ. ಅವ್ರಿಗೆಲ್ಲ ನಾರ್ಮಲ್ ಡೆಲಿವರಿ ಆಗಿದೆ, ಯಾರಿಗೂ ಸಿಸರಿನ್ ಅನ್ನೋದು ಕಂಡಿರಲಿಲ್ಲ. ಇತ್ತೀಚಿನ ದಿನಗಳಲ್ಲಿ ಏನು ಒಂದು 2000ದಿಂದ ಈಚೆಗೆ ಅಂತ ಹೇಳ್ತೀವಿ ನೋಡಿರಿ, 2005 2010ರಿಂದ ಈಚೆಗೆ ನಮ್ಮ ಜನ ಕಲಿಬಾರ್ದು ಕಲಿತಾ ಇದ್ದೀವಿ. ಈ ಥರ ಡಾಕ್ಟ್ರು ಕೂಡ ಸಲಹೆಯನ್ನು ನಮ್ಮವರು ಅದನ್ನು ಕಡೆಗಣಿಸಿ ಅವ್ರು ರೈತರ ಕೆಲಸ ಮಾಡಲಿ, ಅವ್ರಿಗೆ ಯಾಕೆ ನಾರ್ಮಲ್ ಡೆಲಿವರಿ ಆಗೋದಿಲ್ಲ. ಉದಾಹರಣೆ ನಾನು ಹೆಂಡ್ತಿನೇ ತೊಗೊಳ್ಳೋದು, 4 ಡೆಲಿವರಿ, ನನ್ನ ಹೆಂಡ್ತಿಗೆ 4 ಡೆಲಿವರಿ ಆದ್ರೆ ಯಾವುದೊಂದಕ್ಕೂ ಸಿಸರಿನ್ ಇಲ್ಲ, ನಾರ್ಮಲ್ ಡೆಲಿವರಿ ಅದು ಒಂದೆರಡು ಮಕ್ಕಳು ಮನೆಯಲ್ಲೂ ಹುಟ್ಟಿದ್ವು, ಇನ್ನೊಂದೆರಡು ಹಾಸ್ಪಿಟ್ಲಲ್ಲೂ ಹುಟ್ಟಿದ್ವು. ಚೌಡಪ್ಪ ಡಾಕ್ಟ್ರು ಅನ್ನೋರು ದೊಡ್ಡಬಳ್ಳಾಪುರದಲ್ಲಿ ವಿಸಿಟಿಂಗ್ ಬಂದು ಕೇಳಿದ್ರಂತೆ, ಏನಮ್ಮ ಏನು ಕೆಲಸ ಅಂದ್ರಂತೆ. ಸರ್ ಅಂಗಡಿ ಇದೆ, ತೋಟ ಇದೆ ಸರ್ ಅಂದರೆ. ಅದಕ್ಕೇನಮ್ಮ ನಿನಗೆ ಇಷ್ಟು ನಾರ್ಮಲ್ ಡೆಲಿವರಿ ಆಗಿರೋದು ಅಂತಂದ್ರಂತೆ. ಅಂಗಡಿ ಅಂತಂದರೆ ಒಂದು ಸಣ್ಣ ಒಂದು ಬೆಂಕಿ ಪಟ್ಟಣ ಅಂದರೂ ಎದ್ದೊಳ್ಬೇಕು, ಬಗ್ಗಬೇಕು, ಒಂದೆರಡು ಎಲೆ ಬೇಕು ಅಂದರೂ ಬಗ್ಗಬೇಕು, ಎದ್ದೊಳ್ಬೇಕು, ಈ ಥರ ಎಕ್ಸೈಸು. ಮತ್ತು ನೀರು ಸೇದೋದು ಈಗೆಲ್ಲ ಹೊರಟೋಯ್ತು. ಈಗ ನೆಲ್ಲಿ ತಿರುಬಿಟ್ರೆ ಮನೇಲಿ ನೀರು ಬರ್ತದೆ, ಆವಾಗ ಹಂಗಿರಲಿಲ್ಲ, ಸೇದ ಬಾವಿಯಲ್ಲಿ ನೀರು ಇರ್ತಾಯಿತ್ತು. ಆ ತೆರೆದ ಬಾವಿ ನೀರು ಕುಡಿಯೋದ್ರಿಂದ ಜನಗಳೆಲ್ಲ ಆರೋಗ್ಯದಲ್ಲಿ ತುಂಬ ಚೆನ್ನಾಗಿತ್ತು. ಹಿಂದೆ ಹೇಳ್ತಾಯಿದ್ರು ಮಂಗನಿಂದ ಮಾನವ ಅಂತ, ಮುಂದೆ ನಾನು ಹೇಳ್ತೀನಿ ಮಾನವನಿಂದ ಮಂಗ ಅಂತ ಆಗುವಂಥ ಟೈಮ್ ಹತ್ರದಲ್ಲಿದೆ ಅಂತ ನಾನು ಅದನ್ನು ಇದು ಮಾಡ್ತಾಯಿದ್ದೀನಿ. ಕಾರಣ ನಮ್ಮ ಕಲುಷಿತ ನೀರು ಕುಡಿತಾ ಇರೋದ್ರಿಂದ ನಮ್ಮ ಮೂಳೆಗಳು ಸವಿತವೆ, ಆಮೇಲೆ ಅಲ್ಲಿ ಮೇಲೆ ಜಿಡ್ಡು ಕೂತ್ಕೊಂತದೆ. ಈ ಮೂಳೆ ಸವದಿದ್ದೆಲ್ಲ ಈ ಮೂಳೆಯನ್ನು ಬೆಂಡಾಗೋಗ್ಬಿಟ್ರೆ, ಹಿಂದೆ ನಾವೆಲ್ಲ ಹಿಂಗಿದ್ದಂಥವ್ರು ಹಿಂಗೆ ನಿಂತ್ಕೊಂಡಿದ್ದೀವಿ, ಈ ಥರ ಹಿಂಗಾಗೋಗ್ಬಿಟ್ರೆ ಮುಂದೆ ಈ ಮೊಣಕಾಲು ಹಿಂಗೆ ಹೋಗ್ಬಿಟ್ರೆ ಮುಗೀತು ನಮ್ಮ ಕತೆ ಅಷ್ಟೇ. ಈ ಥರ ನಾನು ಹೇಳೋಕ್ಕೆ ಜನರಿಗೆ ಎಲ್ರಿಗೂ ಒಂದು ಶುಭ ಸಮಾಚಾರ ಕೊಡ್ತಾಯಿದ್ದೀನಿ ಅಂತ ನಾನು ಅನ್ಕೊತಾ ಇದ್ದೀನಿ. ಶುಭ ಸಮಾಚಾರ ಅಂತ ನಾನು ಹೇಳ್ತಾ ಇಲ್ಲ, ಇದ್ರ ಜನರೆಲ್ಲೂ ಯೋಚನೆ ಮಾಡಿ ಮುಂದಕ್ಕೆ ಇದು ಮಾಡಲಿ. ಆಮೇಲೆ ಇನ್ನೂ ಏನು ಸರ್, ತೋಟದ ಬಗ್ಗೆ ಸರ್, ಈಗ ನಾವು ತೋಟ ಮಾಡ್ತಾಯಿದ್ದೀವಿ. ಇದರಿಂದ ನಮ್ಮ ಆರೋಗ್ಯ ಚೆನ್ನಾಗಿದೆ. ಇಲ್ಲಿ ಬಂದಾಗ ವಾಯು ಮಾಲಿನ್ಯ ಸಿಗುತ್ತೆ. ವಾಯು ಮಾಲಿನ್ಯ ಅಂದರೆ ಗಿಡ ಮರಗಳಿಂದ ಒಳ್ಳೆಯ ಒಂದು ಶುದ್ಧವಾದ ಗಾಳಿ ಸಿಗುತ್ತೆ. ಈ ಥರ ನಾವು ಅದಕ್ಕೋಸ್ಕರ ತೋಟ ಮಾಡ್ತಾಯಿದ್ದೀವಿ. ಅದ್ರ ಜೊತೆಗೆ ಸಣ್ಣ ಪುಟ್ಟ ವ್ಯಾಪಾರ ಮಾಡ್ಕೊತಾ ಇದ್ದೀವಿ, ಇಲ್ಲ ಅಂತ ಹೇಳಂಗಿಲ್ಲ. ತೋಟದಿಂದ ನಮ್ಮ ಜೀವನ ಅಂತ ನಾವು ಹೇಳ್ಬೋದು. ನಮ್ಮ ತೋಟದಲ್ಲಿ ಸರ್ ಹೀರೆ ಗಿಡ ಇರ್ಬೋದು, ಟೊಮೊಟೊ ಇರ್ಬೋದು, ಮತ್ತು ಚೆಂಡು ಹೂವಿನ ಗಿಡ ಇದೆ, ಸೀಡ್ಸ್ ಅವರೆ ಗಿಡ ಇದೆ, ಹಾಗೂ ಖಾರಮಣಿ ಅಲಸಂಡೆಕಾಯಿ ಇದೆ, ತೊಗರಿ ಇದೆ, ಬಿಳಿ ರಾಗಿ ಇದೆ, ಕರಿ ರಾಗಿ, ಬಿಳಿ ರಾಗಿ ಇದೆ, ಎಂಡ್ ಆಫ್ 5 ರಾಗಿ ಇದೆ, ಎಂಡ್ ಆಫ್ 8 ರಾಗಿ ಇದೆ, ಮತ್ತು ತಿರ್ಗಿ ಕಡ್ಡುಮುರ್ಕನ ರಾಗಿ ಅಂತ. ಆ ಕಡ್ಡುಮುರ್ಕನ ರಾಗಿನ ವಿಶೇಷ ಏನು ಅಂದರೆ, ಕಡ್ಡುಮುರ್ಕನ ರಾಗಿ ವಿಶೇಷ ಹಿಂದೆ ನಮ್ಮ ತಾತ ಮುತ್ತಾತ ಕಾಲದಿಂದ ಎಲ್ಲರೂ ಅದನ್ನೇ ಬೆಳೀತಾಯಿದ್ರು. ಅದು ಹುಲ್ಲು ಬೀಳ್ತಾಯಿತ್ತು, ರಾಗಿ ಕಡಿಮೆ ಆಗ್ತಾಯಿತ್ತು. ಆದರೆ ತಿಂದಷ್ಟೇ ಸಾಕು, ಹಿತವಾಗಿರ್ತಾಯಿತ್ತು, ತುಂಬ ಚೆನ್ನಾಗಿರ್ತಾಯಿತ್ತು. ನಮ್ಮ ಮನೇಲಿ ಮುದ್ದೆ ಬೇಯಿಸ್ತಾ ಇದ್ದೀವಿ ಅಂದರೆ ಪಕ್ಕದ ಮನೆಗಳೆಲ್ಲ ಸುತ್ತಮುತ್ತ ಊರಲ್ಲೆಲ್ಲ ಗಮ್ ಅಂತ ತುಂಬ ಒಂದು ಪರಿಮಳ ಬರ್ತಾಯಿತ್ತು. ಈಗ ಮುದ್ದೆ ಬೇಯಿಸ್ತಾಯಿದ್ರೆ ನಮ್ಮ ಮನೆಯೊಳಗೆ ವಾಸನೆ ಬರೋದಿಲ್ಲ, ಇನ್ನು ಬೇರೆ ಮನೆಗೆ ಎಲ್ಲಿ ಬಂತದ್ದು ವಾಸನೆ. ಆವಾಗ ತುಪ್ಪ ಕಾಯಿಸ್ತಾಯಿದ್ರು, ಇಡೀ ಊರೇ ಯಾರೋ ಮನೆ ತುಪ್ಪ ಕಾಯಿಸ್ತಾರೋ ಅಂತ ಮಾತಾಡ್ಕೊಳೋ ರೀತಿ ಇತ್ತು. ಈಗ ಹಂಗಲ್ಲ, ನಮ್ಮ ಮನೆ ತುಪ್ಪ ಕಾಯಿಸ್ತಾ ಇದ್ರೆ ನಮ್ಮ ಮನೇಲಿ ಮೂಗಿಗೆ ಬರೋದಿಲ್ಲ, ಆಚೆ ಕಡೆ ಇರೋರಿಗೆ, ಇನ್ನು ಮನೇಲಿರೋರಿಗೆ ಏನು ಬಂದದ್ದು. ಈಗ ಆಗಿದೆ ಪರಿಸ್ಥಿತಿ. ಈಗ ಹಾರ್ಲಿಕ್ಸು, ಬೋರ್ಮೀಟಾ, ಇಂಥ ಬೂಸ್ಟು ಎಂಥದ್ದು ಏನೇನು ಹೇಳ್ತಾರೋ ಇದರಲ್ಲೆಲ್ಲ ಇರೋದು ಬೇರೆ ಏನೂ ಇಲ್ಲ. ನಮ್ಮ ರಾಗಿ ಮಾಲ್ಟು, ಗೋಧಿ ಮಾಲ್ಟು ಅಂತ ನಾನು ಅದನ್ನು ಇದು ಮಾಡಿದ್ದೀನಿ. ನಾನು ತುಂಬ ಕಾರ್ಯಕ್ರಮಗಳಲ್ಲಿ GKVK ಕೃಷಿ ಇಲಾಖೆ ಇದರ ಕಾರ್ಯಕ್ರಮಗಳೆಲ್ಲ ಟ್ರೈನಿಂಗ್ ಹೋಗಿದ್ದೇನೆ. ಎಷ್ಟೋ ಕಡೆ ಟ್ರೈನಿಂಗ್ ಕೊಟ್ಟಿದ್ದಾರೆ ನಮ್ಮ ಜನರಿಗೆ. ಅದು ನಾವು ರಾಗಿ ಗಂಜಿ ಕುಡಿದ್ರೂ ಪರವಾಗಿಲ್ಲ, ಹಾರ್ಲಿಕ್ಸ್ ಬೋರ್ಮಿಟ ಬಿಡಬೇಕು. ಯಾಕೆ ನಮ್ಮ ರಾಗಿ ಹಸಿಟ್ಟಲ್ಲಿರೋದೇ ಅದು ಅಲ್ಲ, ಹಾರ್ಲಿಕ್ಸ್ ಡಬ್ಬದಲ್ಲಿರೋದು, ಬೋರ್ಮಿಟ ಡಬ್ಬದಲ್ಲಿರೋದು ಇದೆಲ್ಲನೂ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್. ಇನ್ನು 120 ಸರ್. ಈಗ ನಾವು ತೋಟದಲ್ಲಿ ಹೀರೆ ಗಿಡ ಮಾಡಿದ್ದೇವೆ. ಫಸ್ಟ್ನೇದಾಗಿ ನಾವು ಫಸ್ಟ್ನೇದು ಹೀರೆ ಗಿಡ ಮಾಡ್ಕೊಂಡಿದ್ದೀವಿ. ಹೀರೆ ಗಿಡದಲ್ಲಿ ಮಿಶ್ರ ಬೆಳೆ ಬೇಸಾಯ ಅಂದರೆ ಲಾಸ್ಟ್ ಸೈಡಲ್ಲಿ ಅಳಸಂಡಿ ಹಾಕಿದ್ದೀವಿ, ಅವರೆಕಾಳು ಹಾಕಿದ್ದೀವಿ. ಇನ್ನು ಆಚೆ ಕಡೆಗೆ ಸ್ವಾಗ್ನರು ಅಂತ, ಇದು ಲೋಳೆ ರಸ ಅಂತ. ಲೋಳೆ ರಸ ಅಂತಂದರೆ ಅದು ದನಗಳಿಗೆ ಕೆಚ್ಚಲು ಬಾವು ಬಂದಾಗ ಅದನ್ನು ಕಟ್ ಮಾಡಿಬಿಟ್ಟು ಹಿಂಗೆ ಲೇಪಿಸೋದ್ರಿಂದ ಕೆಚ್ಚಲು ಬಾವು ಕಂಟ್ರೋಲ್ ಆಗ್ತದೆ ಒಂದು. ಆಮೇಲೆ ಈ ಮುಖದ ಅಂದ ಹೆಚ್ಚಬೇಕಾದ್ರೆ ಮಹಿಳೆಯರಿಗೆ ಅದರಿಂದ ಅದೇನೋ ಕೆಮಿಕಲ್ಸ್ ರೆಡಿ ಮಾಡ್ತಾರೆ ಅಂತ ಕೇಳಿದ್ದೀವಿ. ಆಮೇಲೆ ಅರ್ಶಿನ ಕೊಂಬಿದೆ, ಶುಂಠಿ ಇದೆ, ಟೊಮೊಟೊಯಿಂದ ಹಿಡಿದು ತೊಗರಿ ಇದೆ, ಆಮೇಲೆ ಚೌತೆಕಾಯಿನೂ ಮಾಡ್ಕೊಂಡಿದ್ದೀವಿ. ಇಲ್ಲಿದೆ ಚೌತೆಕಾಯಿನೂ, ಚೌತೆಕಾಯಿ ಇದೆ. ತಿರ್ಗಿ ಆಮೇಲೆ ಕಿತ್ತಲೆ ಇದೆ, ಮೂಸಂಬಿ ಇದೆ, ಚಕ್ಕೆ ಗಿಡ ಇದೆ, ಮರದ ಗೆಣಸು, ಗೆಣಸು, ಈ ಥರ ಗೋಡಂಬಿ, ಮಾವು, ಹಳಸು, ಸೀತಾಫಲ. ಸೀತಾಫಲ ಅಂತ ತುಂಬ ಅದು ಫೇಮಸ್ ಇರೋದು ಎಲ್ರಿಗೂ ಗೊತ್ತು. ಸೀತಾಫಲ ಅಂದರೆ ರಾಮರು ಸೀತೆನ ಕಾಡಿಗೆ ಕಳಿಸಿದಾಗ ಸೀತೆ ಸೀತಾಫಲ ತಿನ್ಕೊಂಡು ಜೀವನ ಮಾಡಿದ್ರಂತೆ ಕಾಡಲ್ಲಿ. ಅದಕ್ಕೋಸ್ಕರ ಈ ಸೀತಾಫಲ ಅಂತ ಬಂದಿದೆ. ಸೀತಾಫಲದಿಂದ ಶುಗರ್ ಅಂಶ ಕಡಿಮೆ ಆಗುತ್ತೆ ನಮ್ಮ ದೇಹದಲ್ಲಿ ಅಂತ ಹೇಳ್ತಾ ಇದ್ದಾರೆ ನಮ್ಮ ಸ್ನೇಹಿತರೆಲ್ಲ. ಸೀತಾಫಲ ನಾನು ತುಂಬ ಬೇಡಿಕೆಯೂ ಇದೆ, ಮಾರ್ತಾ ಇದ್ದೆ ನಾನು. ಸೀತಾಫಲಕ್ಕೆ ನಾವು ಯಾವುದೇ ಕೆಮಿಕಲ್ಸ್ ಬಳಸೋಂಗಿಲ್ಲ. ಸೀತಾಫಲಕ್ಕೆ ಅದರದ್ದೇ ಆದಂಥ ಎಲೆಗಳೆಲ್ಲ ಉದುರ್ಕೊಂಡು ಗಿಡದಲ್ಲಿ ಗೊಬ್ಬರ ಮಾಡ್ಕೊತೈತೆ, ಅದ್ರ ಪೌಷ್ಟಿಕಾಂಶದಿಂದ ಅದು ಬೆಳ್ಕೊಂಬರ್ತದೆ, ಕೆಮಿಕಲ್ಸ್ ಬಳಸದೇ ಇರೋಂಥದ್ದು. ಮತ್ತು ನಮ್ಮಲ್ಲಿ ಸ್ವಾಮೆ ಇದೆ, ಸಜ್ಜೆ ಇದೆ, ಆರ್ಕ, ನವಣೆ, ಎಳ್ಳು, ಮತ್ತು ತಿರುಗಿನ್ನೂ ಇನ್ನು ತುಂಬ ಬೆಳೆಗಳಿದೆ. ಒಂದು 125 ಜಾತಿಯ ಗಿಡಗಳಿದ್ದಾವೆ ನಮ್ಮ ತೋಟದಲ್ಲಿ. ಈ ಪರಿಸರನ ಕಾಪಾಡಬೇಕು ಅನ್ನೋದು ಒಂದೇ ಒಂದು ತೀರ್ಮಾನ. ನಮ್ದಿರೋದು ಈಗ 1.5 ಎಕರೆ ಜಮೀನಲ್ಲಿ ಮಾಡಿದ್ದೀವಿ, ಇನ್ನೂ 1.25 ಎಕರೆ ಹಂಗೆ ಖಾಲಿ ಉಳಿಸಿದ್ದೀವಿ. ಅದರಲ್ಲೂ ಮಾಡೋಣ, ಸಿಲ್ವಾರ ಮಾಡೋಣ, ಮತ್ತು ಗೋಡಂಬಿ ಮಾಡೋಣ, ಜಮ್ನೇರಡು ಎಲ್ಲ ಮಾಡ್ಕೊಂಡಿದ್ದೀನಿ, ಚೇಪೆ ಸತ ಮಾಡಿದ್ದೇನೆ. ಈ ಥರ ಸರ್. ಒಟ್ಟಿನ ತುಂಬ ನುಗ್ಗೆ ಗಿಡ ಇರ್ಬೋದು, ಪಪ್ಪಾಯಿ ಇರ್ಬೋದು, ಮತ್ತು ತಿರ್ಗಾ ಬಸವನ ಪಾದ, ಮಹಾಗಣಿ, ಈ ಥರ ನಮ್ಮ ಕೃಷಿ ಇಲಾಖೆಯವರು, ನಮ್ಮ ತೋಟಗಾರಿ ಇಲಾಖೆಯವರು, ಅರಣ್ಯ ಇಲಾಖೆಯವರೆಲ್ಲ ತುಂಬ ಗಿಡಗಳನ್ನು ಕೊಡ್ತಾ ಇರ್ತಾರೆ. ಬಾದಾಮಿ ಸಸಿ ನಾನೇ ಮಾಡ್ಕೊಂಡಿದ್ದೀನಿ, ಪ್ಲಸ್ ಮತ್ತು ತೆಗೆದ್ಕೊಂಬಂದು ನಾಟಿನೂ ಮಾಡಿದ್ದೇನೆ. ಬಾದಾಮಿ ಸಸಿ ಇದೆ, ಕುಂಬಳ ಗಿಡ ಇದೆ, ಸೋರೆ ಗಿಡ ಇದೆ. ನಾವು ಆಲ್ಮೋಸ್ಟ್ ಹೀರೆ ಗಿಡಕ್ಕೆ ಸ್ವಲ್ಪ ಏನಾದರೂ ಸಿಂಪರಣೆ ಮಾಡಬೇಕೇ ಹೊರತು ಕೆಮಿಕಲ್ಸು ನಾವೇ ಸ್ವಂತ ಮಾಡ್ಕೊತೀವಿ. ಪಂಚಗವ್ಯ ಅಂತ ಹೇಳ್ಬಿಟ್ಟು ಹಸುವಿನ ಗಂಜಲ, ನಿಂಬೆಹಣ್ಣು, ಮೆಣಸಿನಕಾಯಿ, ಶುಂಠಿ, ಈ ಥರ ನಾವು GKVKಲೆಲ್ಲ ಹೋದಾಗ ನಾವು ತುಂಬ ಟ್ರೈನಿಂಗ್ ಮಾಡಿದಾಗ ಅಲ್ಲಿ ಕೊಟ್ಟಿದ್ದಾರೆ ಗೋಮೂತ್ರ ಪ್ಲಸ್ ಮೂತ್ರ ಬೆಳೆಸಿ ಮಾಡಿರೋದು ಇಲ್ಲೆಲ್ಲ ಅಂತೇಳ್ಬಿಟ್ಟು. ಈ ಥರ ನಾವು ಪಂಚಗವ್ಯ ಅಂತ ಮಾಡ್ಕೊಳೋದ್ರಿಂದ ಪರಿಸರನ ಕಾಪಾಡ್ಬೋದು, ನಮ್ಮ ಆರೋಗ್ಯನ ಕಾಪಾಡ್ಬೋದು. ಆರೋಗ್ಯದ ದೃಷ್ಟಿ ಮೇಯ್ನ್ ಇಂಪಾರ್ಟೆಂಟು. ಏಕೆಂದರೆ ಆರೋಗ್ಯ ಚೆನ್ನಾಗಿಲ್ಲ ಅಂದರೆ ನಾವು ಏನು ಮಾಡೋಕ್ಕೂ ಸಾಧ್ಯ ಇಲ್ಲ.
ಇದು ನೀರಾವರಿ ವ್ಯವಸ್ಥೆ ಏನು ಮಾಡ್ಕೊಂಡಿದ್ದೀರಿ?
ಆ ನೀರಾವರಿ ವ್ಯವಸ್ಥೆ ಸರ್ ಎಲ್ಲ ಡ್ರಿಪ್ ಮಾಡ್ಕೊಂಡಿದ್ದೀವಿ, ಹನಿ ನೀರಾವರಿ ಅಂತ. ಆ ಗಿಡ ಗಿಡಕ್ಕೆ ತೊಟ್ಟಿಡೋ ರೀತಿ ಮಾಡ್ಕೊಂಡಿದ್ದೀವಿ. ಅದರಿಂದ ನೀರು ಸೇವ್ ಆಗುತ್ತೆ. ಮತ್ತು ನಮ್ಮ ಗಿಡಕ್ಕೆ ಎಷ್ಟು ಬೇಕೋ ಅಷ್ಟೇ, ಬೈಲಿಗೆಲ್ಲ ನೀರು ಹರಿಸೋದನ್ನ ಬಿಟ್ಟುಬಿಟ್ಟಿದ್ದೀವಿ
ಅಲ್ಲ, ನಿಮ್ಮ 1.5 ಎಕರೆ ತೋಟದಲ್ಲಿ ಏನು ನೀರಿಗಾಗಿ ಏನು ಮಾಡ್ಕೊಂಡ್ರಿ? ಬಾವಿ ಇದೆನಾ ಅಥವಾ ಬೇರೆ?
ಸರ್. ಕೃಷಿ ಹೊಂಡ ಸರ್ಕಾರದಿಂದ ಕೃಷಿ ಹೊಂಡವನ್ನು ಮಾಡಿಕೊಟ್ಟಿದ್ದಾರೆ. ಮಳೆ ನೀರನ್ನು ಸಿಲ್ ಡ್ರಾಪ್ ಮುಖಾಂತರ ಕೃಷಿ ಹೊಂಡದಾಗ ಬಿಟ್ಕೊತೀವಿ. ಬೇಡ ಅಂದರೆ ಸಿಲ್ ಡ್ರಾಪ್ಗೆ ಒಂದು ಪೈಪ್ ಇದೆ, ಪೈಪ್ ಒಂದು ಕ್ಯಾಪ್ ಹಾಕ್ಬಿಡ್ತೀವಿ, ಕ್ಲೋಸಿಂಗ್ ಬಿಂದಿಗೆ ಹಾಕ್ಬಿಡ್ತೀವಿ. ಆವಾಗ ನೀರು ಒಳಗಡೆ ಬರೋದಿಲ್ಲ. ನಮಗೆ ಬೇಕಾದರೆ ಒಳಗಡೆ ಬಿಟ್ಕೊಳ್ತೀವಿ, ಬೇಡ ಅಂದರೆ ಬಿಟ್ಕೊಳ್ಳೋದಿಲ್ಲ. ಈಗ ನಾವು ಅರ್ಧ ಗಂಟೆ ಕೃಷಿ ಹೊಂಡದಿಂದ ಓಡಿಸೋದ್ರಿಂದ ನಮಗೆ ತುಂಬ ಅನುಕೂಲ ಆಗುತ್ತೆ. ನೀರು ಗಿಡಕ್ಕೆ ನೆನೆಸ್ತೀವಿ. ಅದೇ ನಮ್ಮ ಬೋರ ನೀರು ಎಷ್ಟೊತ್ತು ಬಿಟ್ಟರು ಒಂದು 2 ಅವರ್ ಬಿಟ್ಟರು ಗಿಡ ನೆನೆಯೋದಿಲ್ಲ. ಈ ಥರ ಆಗಿದೆ ಸರ್ ಅನುಕೂಲ. ತೊಂದರೆ
ನಿಮ್ದಿಷ್ಟು ಸಮೃದ್ಧವಾಗಿ ಬೆಳೆಯಲು ಕಾರಣ ಏನು ಸರ್?
ಸಮೃದ್ಧವಾಗಿ ಬೆಳೆಯಲು ಕಾರಣ ನಾವು ಕೆಮಿಕಲ್ಸ್ ಬಳಸದೆ ಜಾಸ್ತಿ ಸಾವಯವ ಗೊಬ್ಬರಗಳಿಂದ, ತರಗೆಲೆ ಗೊಬ್ಬರ, ಮತ್ತು ತಿರುಗಿ ನಾನು ಎಲ್ಲೇ ಬರಬೇಕಾದ್ರೂ ರಸ್ತೆಯಲ್ಲಿ ಏನಾದರೂ ತರಗು ಅಂಥದ್ದು ಕಂಡ್ರೆ ತೊಗೊಂಬಂದು ಕೂಡ ಹಾಕ್ಕೊತೀನಿ. ಹೊಂಗೆ ತರಗು, ಹಾಲದ ತರಗು, ಮತ್ತು ಇದು ಸಿಲ್ವರ್ ಗಿಡ, ಸಿಲ್ವರ್ ಸೊಪ್ಪನ್ನು ಹಾಕ್ಕೊತ ಇದ್ದೀವಿ, ಬೇವಿನ ಸೊಪ್ಪು ಇರ್ಬೋದು. ಮತ್ತು ನಮ್ಮ ತೋಟದಲ್ಲಿ ಏನೇ ಸೊಪ್ಪು ಬಂದರೂ ನೆಲ್ಲಿ ಸೊಪ್ಪು, ನೆಲ್ಲಿಕಾಯಿ ಮರ ಇಟ್ಕೊಂಡಿದ್ದೀವಿ, ಗಸಗಸೆ ಮರ ಇಟ್ಕೊಂಡಿದ್ದೀವಿ, ಕರಿಬೇವು ಮರ ಇಟ್ಕೊಂಡಿದ್ದೀವಿ. ಈ ಸೊಪ್ಪುಗಳನ್ನೆಲ್ಲ ನಾನು ವೇಸ್ಟ್ ಮಾಡೋದಿಲ್ಲ, ಎಲ್ಲ ಕೂಡ ಹಾಕ್ಕೊಂಡು ಅದ್ರ ಮೇಲೆ ಗೊಬ್ಬರ ಹಾಕ್ಕಂತ ಗೊಬ್ಬರ ಮಾಡ್ತಾಯಿದ್ದೀವಿ ಸರ್. ಆ ಗೊಬ್ಬರದಿಂದ ಫಲವತ್ತತೆ ಹೆಚ್ಚುತ್ತೆ ಅಂತ ನನಗೆ ಒಂದಿದು
ಹಾಗಾದ್ರೆ ಕೃಷಿಯಲ್ಲಿ ಲಾಭ ಇದೆ ಅನ್ಸುತ್ತಾ ಸರ್?
ಸರ್. ಕೃಷಿನಲ್ಲಿ ಲಾಭ ಇದೆ ಅಂದರೆ ಅದೇ ಥರ ಖರ್ಚು ಇದೆ. ನಾವೇ ಸ್ವಂತ ಮಾಡ್ಕೊಂಡ್ರೆ ಉಳಿತಾಯ ಆಗುತ್ತೆ, ಬರೀ ಲೇಬರ್ಸ್ನ ಇಟ್ಕೊಂಡ್ರೆ ಸ್ವಲ್ಪ ಕಷ್ಟ ಆಗುತ್ತೆ
ಈಗ ಹೊಸದಾಗಿ ಕೃಷಿ ಪ್ರಾರಂಭಿಸಕ್ಕೆ ಮುಂದಾಗ್ತಾರಲ್ಲ, ಅವ್ರಿಗೇನು ಹೇಳ್ತೀರಿ?
ಸರ್. ಅವ್ರಿಗೆಲ್ರಿಗೂ ಅವರು ಅನುಭವ ತೊಗೊಂಡ್ರು ಒಳ್ಳೆಯದು. ಇಲ್ಲಾಂದರೆ ಈ ಥರ ನಾವು ಇವಾಗ ನಿಮ್ಮಂಥವ್ರು ಚಾನಲವ್ರು ಬಂದಿರ್ತೀರ, ಇವಾಗ ನಮ್ಮಂಥ ತುಂಬ ನೂರಾರು ಜನ ಸಾವಿರಾರು ಜನ ರೈತರನ್ನ ಭೇಟಿ ಮಾಡಿರ್ತೀರ, ಅವ್ರ ಅನುಭವಗಳೆಲ್ಲ ನಾವು ಟಿವಿಗಳಲ್ಲಿ ಹಂಚ್ಕೊಂಡಿರ್ತೀವಿ. ಅದನ್ನು ಬಳಸ್ಕೊಂಡಾದರೂ ಅವರು ಬೆಳೆಸ್ಕೊಬೋದು ಕೃಷಿನಲ್ಲಿ.
ಇದು ತೋಡ್ಕೊಳ್ಬೋದು ಅಂತ ಹೇಳ್ತೀವಿ ಸರ್.
ಆಮೇಲೆ ಕೆಲವೊಬ್ರು ಸೋಲ್ತಾ ಇದಾರಲ್ಲ ರೈತರು, ಆತ್ಮಹತ್ಯೆ ಅದು ಇದು, ಅದು ಯಾವ ಕಾರಣ?
ಸರ್, ರೈತರು ಆತ್ಮಹತ್ಯೆ ಮಾಡ್ಕೊಳೋದು ಅನ್ನೋದಕ್ಕೆ ನನಗೂ ತುಂಬ ಸಾಲ ಇದೆ. ನಾನಿವತ್ತು 5.5 ಲಕ್ಷ ಸಾಲಗಾರ. ನಾನು ಸತ್ತು ಬಿಟ್ಟರೆ ನನ್ನ ಫ್ಯಾಮಿಲಿ ಹಾಳಾಗೋಗುತ್ತೆ. ಆದರೆ ಸಾಲ ಮಾಡಿದ್ದು ನನ್ನ ಸ್ವಂತಕ್ಕೆ ಹೊರತು ನಾನು ಕೃಷಿಗೆ ಅಂತ ಬೋರ್ವೆಲ್ ಕೊರ್ಸೋಕ್ಕೆಲ್ಲ ಸಾಲ ಮಾಡಿದ್ದೀವಿ. ಅದನ್ನು ನಾವು ಧೈರ್ಯವಾಗಿ ಎದುರಿಸ್ಬೇಕು, ತೀರಿಸ್ಬೇಕು. ಅದು ಬಿಟ್ಬಿಟ್ಟು ಸತ್ತು ಬಿಟ್ಟರೆ ಏನೂ ಬರೋದಿಲ್ಲ ಲಾಭ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.
ಕೊನೆಯದಾಗಿ ಹೇಳೋದಾದ್ರೆ ಏನು ಹೇಳ್ತೀರಾ ಸರ್?
ಕೊನೆಯದಾಗಿ ಹೇಳೋದಾದರೆ ಸರ್, ಸಾಲ ಮಾಡೋದು ಸಹಜ ರೈತರು. ಅಂದರೆ ಬೋರ್ವೆಲ್ ಕೊರೆಸಿ ಕೊರೆಸಿ ನಾವು ಹಾಳಾಗೋಯ್ದು ರೈತರು. ಅಷ್ಟು ಬಿಟ್ಟರೆ ವಿನಃ ಇನ್ಯಾವುದರಿಂದ ನಾವು ಹಾಳಾಗಿ ಹೋಗಿಲ್ಲ ಸರ್. ರೈತರು ಯಾವತ್ತೂ ಚೆನ್ನಾಗಿದ್ದೀವಿ. ಇರೋದ್ರಲ್ಲಿ ಅದೇ ನಾವು ಸ್ವಂತಕ್ಕಾದ್ರು ನಾವು ಬೆಳ್ಕೊಂಡು ತಿಂತಾ ಹೋದರೆ ನಮ್ಮ ಆರೋಗ್ಯನ ಕಾಪಾಡ್ಕೊಬೋದು ನಾವು. ನಮಗೆ ಸ್ವಲ್ಪ ಪ್ರಮಾಣದಲ್ಲಿ ದುಡ್ಡು ಬರ್ತದೆ, ರೇಟು ಡೌನ್ ಆಗೋದು, ಏರುಪೇರು ಆಗೋದು ಸಹಜ, ಆ ಥರ ಇದೆ ಸರ್. ಇನ್ನು ನಮ್ಮ ಸರ್, ನಾವು ಸರ್ಕಾರದವ್ರಿಗೆ ಹೇಳ್ತಾ ಇದ್ದೀವಿ, ರೈತರಿಗೆ ಸರ್ಕಾರದಿಂದ ಸಂಬಳ ಕೊಡಬೇಕು, ಒಂದು 6,000 ರೂಪಾಯಿ ದಿನ 200 ರೂಪಾಯಿ ಕೂಲಿ ಅಂತ ಕೊಡಬೇಕು.
ರೈತರಿಗೆ ಏನಾದರೂ ಹೇಳಬೇಕಾ?
ರೈತರ ಕಾಯಂ ಉದ್ಯೋಗ ಅಂತ ಹೇಳ್ಬಿಟ್ಟು ಹೇಳಿದ್ರೆ ನಮ್ಮ ರೈತ ಸಂತತಿನೇ. ನಾವು ನಮ್ಮಪ್ಪ ಕೆಲಸ ಮಾಡ್ತಾ ಇದ್ದಾರೆ ಅಂದ್ಕೊಳ್ಳೋಣ, ಅವ್ರಿಗೆ 55 ವರ್ಷ ರಿಟೈರ್ಡ್ ಕೊಡಬೇಕು. ಅವ್ರಿಗೆ ಆ ಸಂಬಳ ಏನು ಕೊಡ್ತಾ ಇರ್ತಾರೆ ತಿಂಗಳ ತಿಂಗಳು 6,000ದಲ್ಲಿ, ಅದ್ರಲ್ಲಿ PF ಅಂತ ಕಟ್ ಮಾಡ್ಕೊಬೇಕು. ಆ PF ಹಣನ ನಮ್ಮ ಅಪ್ಪ ಹೆಸರಲ್ಲಿ ಇಟ್ಟಾಗ ನಾವು ತಂದೆ ಮಕ್ಕಳಾದವರು ತಂದೆ ತಾಯಿನ ಚೆನ್ನಾಗಿ ಸಾಕ್ತೀವಿ. ಯಾಕೆಂದರೆ ಎಷ್ಟೋ ಜನ ತಂದೆ ತಾಯಿನ ಕಡೆಗಣಿಸಿದ್ದಾರೆ, ನಾನು ಕಣ್ಣಾಗಿ ನೋಡ್ತಾ ಇದ್ದೀನಿ. ಆಮೇಲೆ ಇನ್ನು ನಮಗೆ ಇವಾಗ ಇನ್ನೊಂದು ಬಂದಿದೆ, ಕಾರ್ಮೆಂಟ್ ಸ್ಕೂಲಲ್ಲಿ ಓದಿಸ್ಬೇಕು ಅನ್ನೋ ಒಂದು ಚಪಲ ಇದೆ. ಆ ಕಾರ್ಮೆಂಟ್ ಸ್ಕೂಲಲ್ಲಿ ಓದಿಸೋಂಥ ಚಪಲ ಹೋಗುತ್ತೆ. ಎಷ್ಟೋ ಜನ ಭೂಮಿ ಬಿಟ್ಟು ವಲಸೆ ಹೊರಟೋಗಿದ್ದಾರೆ, ಯಾಕೆಂದರೆ ಅವ್ರ ಜೀವನ ನಡೆಸೋಕೆ ಆಗದೇ ಇರೋ ತೊಂದರೆ ಅನುಭವಿಸಿ ಅಂಥವರೆಲ್ಲ ಮತ್ತೆ ಅಲ್ಲೇ ಉಳ್ಕೊತಾರೆ ರೈತರು. ರೈತ ಸಂತತಿ ಉಳಿಯುತ್ತೆ, ತಂದೆ ತಾಯಿ ಮೇಲೆ ಪ್ರೀತಿ ಮಕ್ಕಳು ಕಡಿಮೆ ಆಗೋದಿಲ್ಲ, ಮಕ್ಕಳು ಕಾರ್ಮೆಂಟಲ್ಲಿ ಓದಿಸ್ಬೇಕು ಅನ್ನೋಂಥ ಒಂದು ಹಂಬಲನೂ ಇರೋದಿಲ್ಲ. ಅದಕ್ಕೋಸ್ಕರ ರೈತರನ್ನು ಕಡೆಗಣಿಸದೆ ಸರ್ಕಾರ ಗಣನೆಗೆ ತೆಗೆದುಕೊಂಡು ರೈತರಿಗೆ 6,000 ರೂಪಾಯಿ ಸಂಬಳ ಕೊಡಬೇಕು ಅಂತ ನಾನು ಹೇಳ್ತೀನಿ. ದಿನ 200 ರೂಪಾಯಿ. ಈಗ 1 ಲಕ್ಷ 1.5 ಲಕ್ಷ ತೊಗೊಳೋಂಥ ಸಂಬಳ ತೊಗೊಳೋಂಥ ಅಧಿಕಾರಿಗಳೆಲ್ಲ ಇದ್ದಾರೆ. ಅಂಥದ್ರಲ್ಲಿ ಟ್ಯಾಕ್ಸು ಅಂತ ಅವ್ರು ಏನು ಕಟ್ ಮಾಡ್ಕೊತಾರೆ ಅದನ್ನು ರೈತರು ಕೊಡಲಿ ನೇರವಾಗಿ.
ಸರಿ.